ಚಿಕ್ಕನಾಯಕನಹಳ್ಳಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು ಮತ್ತು ಜನಪ್ರಿಯ ಶಾಸಕರಾದ ಶ್ರೀ ಸುರೇಶ್ ಬಾಬು ಸಿಬಿ ರವರು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಗಂಗಾ ಕಲ್ಯಾಣ ಯೋಜನೆಯಡಿ ಐವತ್ತಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಮೋಟಾರ್ ಪೈಪು, ಪಂಪುಗಳನ್ನು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ರೈತರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಮುಖಂಡರು, ಆತ್ಮೀಯರು ಉಪಸ್ಥಿತರಿದ್ದರು.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಬಡವರ ಕಣ್ಣಿವನು, ಧರ್ಮಕ್ಕೆ ದೊರೆಯುವನು, ನ್ಯಾಯದ ನೆರಳಿವನು, ನೆನೆದವರ ಸಲಹುವನು ವೀರಪ್ಪ ನಾಯಕನು, ನಮ್ಮ ವೀರಪ್ಪ ನಾಯಕನು. ನಾಯಕ ನಡೆದಾಗ ನೆಲವೆಲ್ಲ ಬಂಗಾರ, ನಗುತ್ತಾ ಬರುವಾಗ ಮುಖವೆಲ್ಲ ಸಿಂಗಾರ. ಏ ಪ್ರೀತಿಯ ನೋಟದಲ್ಲಿ ಹುಣ್ಣಿಮೆ ಅಲಂಕಾರ, ಗಲ್ಲದ ಮೇಲೆಲ್ಲ ಬೆಲ್ಲದ ಚಿತ್ತಾರ. ಮಗುವಿನ ಮನಸವನು, ಸ್ನೇಹಕ್ಕೆ ಶರಣಿವನು, ಸುಗುಣರ ಸೋದರನು, ದುರ್ಜನರ ಮಾರಕನು ವೀರಪ್ಪ ನಾಯಕನು, ನಮ್ಮ ವೀರಪ್ಪ ನಾಯಕನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ನಾಯಕ ಎಂದಾಗ ಈ ಕೂಸಿಗೆ ಅಳುವಿಲ್ಲ, ಈ ಒಡೆಯನ ನೆನೆದಾಗ ಹಸಿವಿನ ಸುಳಿವಿಲ್ಲ. ಹ್ಮ್, ತಾಯಿಯೇ ಲೋಕದಲ್ಲಿ ಎತ್ತರ ಎನ್ನುತ್ತಾನೆ, ಅವಳೆದೆಗೆ ಮಗುವಾಗಿ ಹತ್ತಿರ ಇರುತ್ತಾನೆ. ಮಮತೆಯ ಹೂವೆಂದ, ತಾಯಿ ತ್ಯಾಗದ ಕಡಲೆಂದ, ಶಿಶುಗಳ ಶಿಶುವೆಂದ, ಕಲ್ಪತರು ಇವಳೆಂದ ವೀರಪ್ಪ ನಾಯಕನು, ನಮ್ಮ ವೀರಪ್ಪ ನಾಯಕನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು.